ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅವನು ಮತ್ತು ಶ್ರಾವಣಿ ಇವತ್ತಿನ ಸಂಚಿಕೆ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇಲ್ಲಿ ಶ್ರಾವಣಿ ಇಬ್ಬರು ರೊಮ್ಯಾಂಟಿಕ್ ಸೀನ್ನ ತೋರಿಸ್ತಾರೆ. ಈ ಕಡೆ ಚೀಕು ಕೂಡ ಶ್ರಾವಣಿಗೆ ಇಲ್ಲಿ ಅಭಿ ನೀನು ಚೀಕು ತುಂಬ ತಮಾಷೆ ಮಾಡ್ತಿರಲ್ಲ ನನ್ನ ಜೊತೆ ಅಂತ ಹೇಳ್ಬಿಟ್ಟು ಶ್ರಾವಣಿಗೆ ಗಿಲ್ತಾನೆ. ಅದಕ್ಕೆ ಇಲ್ಲಿ ಚೀಕು ಕೂಡ ಆಚೆಯಿಂದ ನೋಡ್ತಿರ್ತಾನೆ. ಈ ಕಡೆ ನೋಡ್ಬೋದು, ಇಲ್ಲಿ ನಿಶಿ ತುಂಬಾ ಕೂಗಾಡ್ತಿದ್ದಾಳೆ. ಆ ಈ ಫೋಟೋನ ಎಲ್ಲರ ಕಡೆ ಕಳಿಸ್ಲಾ ಹೇಳಿ, ನೀವೇ ಹೇಳಿ ಕಳಿಸ್ಲಾ ಅಂತ ಕೇಳ್ತಾರೆ. ಆಗ ಶ್ರಾವಣಿ ಸಂಯುಕ್ತ ಹೇಳ್ತಾರೆ, ನಿಶಿ ಹೀಗೆಲ್ಲ ಮಾತಾಡಬೇಡ, ಹಾಂ ಅದು ನನ್ನದೇ ಫೋಟೋ ಇಲ್ಲ ಅಂತ ಯಾರು ಹೇಳಿದರು, ಆದರೆ ನಾನು ಡಬಲ್ ಆ್ಯಕ್ಟಿಂಗ್ ಮಾಡ್ತಾಯಿಲ್ಲ, ಹಾಗಿದ್ರೆ ನಿಮ್ಮ ಮನೆಯವ್ರ ನಾಟಕ ಎಲ್ಲ ಬಯಲು ಮಾಡಲಾ, ನಾಟಕ ಮಾಡೋರೆ ಎಲ್ಲರೂ ಆ ಮನೇಲಿ ಕಳ್ಳರೆ ಅಂತ ಹೇಳ್ತಾರೆ. ಇವಾಗಲೇ ಇದನ್ನು ಅಭಿ ಮತ್ತು ಶ್ರಾವಣಿಗೆ ಕಳಿಸ್ತೀನಿ ಫೋಟೋ ಅಂತ ಹೇಳ್ತಾಳೆ ಇಲ್ಲಿ ನಿಶಿ. ನಿಮ್ಮ ನಾಟಕನೂ ಕೂಡ ಬಯಲು ಮಾಡ್ತೀನಿ ಅಂತ ಹೇಳ್ತಾರೆ. ಪುಟ ಹೀಗೆಲ್ಲ ಮಾತಾಡಬೇಡ, ಹಾಂ ನಿನಗೆ ಗೊತ್ತಾಗಬೇಕು ತಾನೇ, ನಾನು ನಾಟಕ ಮಾಡೋಳಲ್ಲ, ನಿನಗೆ ಕ್ಲಿಯಾರಿಟಿಯಾಗಿ ಎಲ್ಲ ಹೇಳ್ತೀನಿ, ನನ್ನ ಜೊತೆ ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಅಭಿ ಅಂಕಲು ಅಭಿ ಪಿ ಎಗೆ ಹೇಳ್ತಿರ್ತಾರೆ, ಏನೇನಿದೆ ನೋಡಮ್ಮ ಎಲ್ಲವನ್ನೂ ಸಹಿ ಮಾಡಿಸ್ಕೊಂಬಿಡು, ಅಭಿ ವೆನ್ಸಡೆ ಇರಲ್ಲ, ಅಭಿ ವೆನ್ಸಡೆ ಹನಿಮೂನ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಏನು ಸರ್ ಉಡುಪಿಗೆ ಹೋಗ್ತಾ ಇದ್ದಾನೆ ಅಂತ ಹೇಳ್ತಾರೆ. ಆಗ ಏನು ಸರ್ ಹನಿಮೂನಾ ಅಂತ ಕೇಳ್ತಾರೆ. ಅಷ್ಟರಲ್ಲಿ ಅಲ್ಲಿ ಶ್ರಾವಣಿ ಕೂಡ ಬರ್ತಾರೆ. ಹಾಂ ಏನೋ ನೀನು ನಮ್ಮ ಕಾಲದಲ್ಲಿ ನಾವು ಹನಿಮೂನ್ ಅಂದರೆ ಎಷ್ಟು ಖುಷಿ ಪಡ್ತಿದ್ವು, ಈಗ ಫಸ್ಟ್ ನೈಟ್ ಅಂತಲೇ ದೊಡ್ಡದಾಗಿ ಹೇಳ್ಕೊತಾರೆ, ನೀನೇನೋ ಹನಿಮೂನ್ನ ಈ ಥರ ಹೇಳ್ಕೊತಿದ್ದೀಯ ಅಂತ ಹೇಳ್ತಾರೆ. ಆಮೇಲೆ ಅಷ್ಟರಲ್ಲಿ ಶ್ರಾವಣಿ ಬಂದು ಗಿಲ್ತಾಳೆ, ಏನಾಯಿತು ಅಂತ ಚೀ ಅಭಿ ಚೀರಿದ್ದಕ್ಕೆ ಏನಿಲ್ಲ ಸೊಳ್ಳೆ ಕಚ್ಚಿತು ಅಂತ ಹೇಳ್ತಾರೆ. ಹಂಗಿದ್ರೆ ಶ್ರಾವಣಿ ದೊಡ್ಡ ಸೊಳ್ಳೆನೇ ಕಚ್ಚಿರ್ಬೇಕಮ್ಮ ಅಭಿಗೆ ಅಂತ ಹೇಳ್ತಾರೆ. ಆಗ ಅಭಿ ಕೂಡ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಶ್ರಾವಣಿ ಖುಷಿ ಪಡ್ತಾರೆ, ನಾ ನಿಮ್ಮಿಬ್ಬರದು ಹನಿಮೂನ್ ಇದೆ, ಬುಧವಾರ ಹೋಗಬೇಕು ನೀವು ಅಂತ ಹೇಳ್ತಾರೆ. ಈ ಕಡೆ ಅವರಪ್ಪನ ಕರ್ಕೊಂಬಂದಿರ್ತಾರಲ್ಲ ಇಲ್ಲಿ ಎಲ್ಲರ ಜೊತೆ ಅವರಪ್ಪ ಮಾತಾಡ್ತಿರ್ತಾರೆ. ಅಂದರೆ ಶ್ರಾವಣಿ ದೊಡ್ಡಪ್ಪ, ನಿಶಿ ಅಪ್ಪ, ಈ ಕಡೆ ಎಲ್ಲರೂ ಖುಷಿ ಖುಷಿಗಿರ್ತಾರೆ. ನನಗೂ ಕೂಡ ಏನಾದರೂ ಮನೆಯಲ್ಲಿ ಹಳೆ ನೆನಪುಗಳಿದ್ರೆ ತೋರಿಸಿ, ನನಗೂ ಕೂಡ ಹಳೆ ನೆನಪಾಗುತ್ತೆ ಅಂತ ಇಲ್ಲಿ ಹೇಳ್ತಿರ್ತಾರೆ ಅವರು. ಆಗ ಅಮ್ಮ ಏಕೆ ಇಷ್ಟೊಂದು ಅಳ್ತಿದ್ದೀರಾ, ಒಂದು ಖಾಲಿ ಟ್ಯಾಂಕ್ ಇದ್ದರೆ ತರಿಸೋ ಅಂತ ಹೇಳ್ತಾರೆ. ಯಾಕನ್ನ ನೀರಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅಮ್ಮನ್ನ ನೀರು ಸ್ಟಾಕ್ ಮಾಡೋಕ್ಕೆ ಅಂತ, ಕಣ್ಣೀರು ಸ್ಟಾಕ್ ಮಾಡೋಕ್ಕೆ ಅಂತ ಹೇಳ್ತಾರೆ. ಈ ಕಡೆ ನಿಶಿನ ಕಾರಲ್ಲಿ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ನಿಶಿ ಒಂದು ಸಮನೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಹೇಳಿ ಆಂಟಿ ಆಂಟಿ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಯಾವುದೇ ರೀತಿ ಉತ್ತರ ಕೊಡ್ತಿರಲ್ಲ. ಇಲ್ಲಿ ನಿಶಿ ತಂದೆ ಕೇಳ್ತಾರೆ, ಎಲ್ಲಿ ಇನ್ನೇ ಬರಲಿಲ್ಲ ನಿಶಿ ಅಂತ ಕೇಳ್ತಾರೆ. ನಮ್ಮ ಜೊತೆ ಆವಾಗಲೇ ಮನೆ ಬಿಟ್ಲಲ್ವ, ಯಾಕೆ ಇನ್ನೂ ಬಂದಿಲ್ಲ ಅಂತ ಇಲ್ಲಿ ಅಮ್ಮಯ್ಯ ಕಾಲ್ ಮಾಡ್ತಾನೆ. ಕಾಲ್ ರೀಚ್ ಆಗ್ತಿರಲ್ಲ. ಆ ಪ್ಲೇಸ್ ಅನ್ ಅಂಥ ಪ್ಲೇಸಿಗೆ ನಿಶಿನ ಕರ್ಕೊಂಡೋಗಿರ್ತಾಳೆ ಸಂಯುಕ್ತ. ಹೋಗ್ತಾ ಇದ್ದೀವಿ ಹೇಳಿ ಆಂಟಿ ಅಂದರೆ ಎಷ್ಟೇ ಹೇಳಿದ್ರು ಕೇಳಿದ್ರು ನಿಶಿಗೆ ಹೇಳಲ್ಲ. ಆಮೇಲೆ ಒಂದು ದೂರ ಇರುವಂಥ ಒಂದು ಪ್ಲೇಸಿಗೆ ಕರ್ಕೊಂಬರ್ತಾಳೆ. ಇಲ್ಲಿ ನಿಶಿನ ಕ ಸಂಯುಕ್ತ ಕರ್ಕೊಂಡು ಬಂದುಬಿಟ್ಟು ಅವಳ ಜೊತೆ ಮಾತಾಡ್ತಾಳೆ. ಏನಂಟಿ ಡಬಲ್ ಆ್ಯಕ್ಟಿಂಗ್ ಮಾಡಿಕೊಂಡು ಎಲ್ಲರಿಗೂ ಮೋಸ ಮಾಡ್ತಿದ್ರ, ಪಾಪೆ ಶ್ರಾವಣಿ ಮತ್ತು ಅಭಿ ಅವ್ರಿಗೂ ಕೂಡ ಸಹ ಮೋಸ ಮಾಡ್ತಿದ್ದೀರ, ಇವಾಗಲೇ ಅವ್ರಿಗೆ ಎಲ್ಲ ಸತ್ಯ ಹೇಳ್ತೀನಿ, ಫೋಟೋ ಕೂಡ ಕಳಿಸ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಮತ್ತೆ ಅಭಿ ಮತ್ತು ಶ್ರಾವಣಿ ತೋರಿಸ್ತಾರೆ. ಎಷ್ಟು ಜೋರಾಗಿ ಗಿಲ್ಲಿದಿ ನೋಡು, ಎಷ್ಟು ದೊಡ್ಡದಾಗಿ ಗಾಯ ಆಗಿದೆ ಅಂತ ಹೇಳ್ತಾರೆ. ಆಯ್ತಪ್ಪ ನಾನೇ ಕೂಡ ಗಾಯ ಮಾಡಿದ್ದೀನಿ ತಾನೇ, ಇವಾಗ ನಾನೇ ಅದನ್ನು ಮಲ ಮೊಲ ಆಯಿಂಟ್ಮೆಂಟು ಅಥವಾ ಮೊಲಮ್ ಹಚ್ತೀನಿ ಇರು ಅಂತ ಹೇಳ್ತಾರೆ. ಆಮೇಲೆ ಮಲ್ಕೋ ಇಲ್ಲಿ ಹಚ್ತೀನಿ ಅಂತ ಹೇಳ್ತಾರೆ. ನಾನೇ ತೆಗಿತೀನಿ ಇರು, ನೋಡು ಎಷ್ಟು ದೊಡ್ಡದಾಗಿದೆ, ಕೆಂಪದಾಗಿದೆ, ಆಮೇಲೆ ನಾನೇ ಹಿಂಗೆ ಹಚ್ತೀನಿ ಅಂತ ಹೇಳಿದೆ ತಾನೇ ಹಚ್ತಿರ್ತಾರೆ. ನೈಸಾಗಿದೆ, ಸ್ಮೂತಾಗಿದೆ ಅಂತ ಹೇಳ್ತಾರೆ. ನನ್ನ ಕೈ, ನಿನ್ನ ಹೆಂಡತಿ ಕೈ ಸ್ಮೂತಾಗಿರೋದು ಅದಕ್ಕೆ ಚೆನ್ನಾಗಿರೋದು ಅಂತ ಶ್ರಾವಣಿ ಹೇಳ್ತಾಳೆ ಅಭಿಗೆ. ಆಗ ಶ್ರಾವಣಿಗ್ನ ಬಾಯಿಲಿ ಅಂತ ಕರಿತಿರ್ತಾರೆ ಅಭಿ ಒಂದು ರೊಮ್ಯಾಂಟಿಕ್ಕಾಗಿ. ಆಗ ನಾನು ನಿನಗೂ ಗಿಲ್ಲಬೇಕು ತಾನೇ, ನೀನು ನನಗೆ ಗಿಲ್ಲಿದ್ದೆ ಅಂತ ಹೇಳ್ತಾರೆ. ಅಯ್ಯೋ ದೇವರೇ, ನಂಗೆ ಬೇಡಪ್ಪ ನೀನು ಗಿಲ್ಲೋದು, ಆಲ್ರೆಡಿ ಗಿಲ್ಲಿದೀಯ ಅಂತ ಹೇಳ್ತಾರೆ. ಈ ಕಡೆ ಪಾಪ ಅಭಿ ಮತ್ತು ಶ್ರಾವಣಿ ಅಂದಿರ್ತಾಳಲ್ಲ ಇಲ್ಲಿ ನಿಶಿ, ಅದಕ್ಕೆ ನಗಕ್ಕೆ ಶುರು ಮಾಡ್ತಾಳೆ. ಏನಂದೆ ನೀನು, ಪಾಪನ ಅಭಿ ಮತ್ತು ಶ್ರಾವಣಿ, ಹಾಂ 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 ಆಯ್ತಾಯಿತು ಕಳಿಸು ಕಳಿಸು ಅಂತ ಹೇಳ್ತಾರೆ. ನೀನು ಅವ್ರನ್ನ ಪಾಪ ಅಂತಿದ್ದಿಲ್ಲ, ಅದಕ್ಕೆ ನಗು ಬರ್ತಾಯಿದೆ. ಅವ್ರು ಕಳಿಸು ಕಳಿಸು ಅಂದಿದ್ದಕ್ಕೆ ಇಲ್ಲಿ ನಿಶಿ ಶಾಕಾಗಿ ಹಾಗೆ ನಿಂತ್ಕೊಂಡ್ಬಿಡ್ತಾಳೆ, ಯಾಕೋ ಏನು ಅಂತ ಹೇಳ್ಬಿಟ್ಟು. ಈ ಕಡೆ ಬರ್ತಾಳೆ ಶಾ ನಿಶಿ ಹತ್ರ ಅಭಿ ಸಂಯುಕ್ತ. ಈ ಕಡೆ ಮತ್ತೆ ಅಭಿನ ಶ್ರಾವಣಿನ ತೋರಿಸ್ತಿರ್ತಾರೆ ಒಂದು ರೊಮ್ಯಾಂಟಿಕ್ ಸೀನಲ್ಲಿ. ಈ ಕಡೆ ಬಂದುಬಿಟ್ಟು, ನಿನಗೊಂದು ವಿಷಯ ಗೊತ್ತಾ, ಅಭಿ ಆಲ್ರೆಡಿ ಮದುವೆ ಆಗಿದ್ದಲ್ಲ ಒಂದು ಹುಡುಗಿನ, ಫಾರಿನ್ದ ರಿಟರ್ನ್ ಆಗಬೇಕಾದ್ರೆ ಚೀಕುನ ಕರ್ಕೊಂಡು ಬಂದಲ್ಲ, ಬಂದ ತಕ್ಷಣ ನಿಮ್ಮ ಅಕ್ಕನ ನಿಮ್ಮ ಅಕ್ಕ ಬಂದ್ಲಲ್ಲ ಮನೆಗೆ, ಚೀಕು ಅವಳ ಜೊತೆ ಚೆನ್ನಾಗಿ ಅಟ್ಯಾಚ್ಮೆಂಟ್ ಆಗಿದ್ದಲ್ಲ, ಇದಕ್ಕೆಲ್ಲ ಏನು ಕಾರಣ ಗೊತ್ತಾ ನಿನಗೆ? ಹಾಂ, ಅಭಿ ಯಾರನ್ನ ಮದುವೆ ಆಗಿದ್ದ, ಅವ್ರು ನಿನ್ನ ಮುಂದೆ ಏನು ಸತ್ಯ ಮುಚ್ಚಿಟ್ಟಿದ್ರು ಅದೆಲ್ಲ ಗೊತ್ತಾ ನಿನಗೆ? ಅಭಿ ಮದುವೆ ಆಗಿರೋದು ನಿಮ್ಮ ಅಕ್ಕನ ಕಣೆ, ಹಾಂ ಅದೆಲ್ಲ ನಿಂಗೆ ಗೊತ್ತಿಲ್ಲ ಸತ್ಯ, ಸುಮ್ಮನೆ ಇಷ್ಟೆಲ್ಲ ಬಿಲ್ಡಪ್ ಕೊಡ್ತಾಯಿದೀಯ. ಮೊದಲು ಅಭಿ ಮದುವೆ ಆಗಿದ್ದು ಶ್ರಾವಣಿನ, ಇದೆಲ್ಲ ಅವ್ರು ನಿನ್ನ ಜೊತೆ ಸತ್ಯ ಮುಚ್ಚಿಟ್ಟಿಲ್ವಾ ಅಂತ ಕೇಳ್ತಾರೆ. ಆ ಕ್ಷಣ ಇಲ್ಲಿ ತುಂಬ ಶಾಕ್ ಆಗ್ತಾಳೆ ನಿಶಿ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಪ್ರೊಮೋ ವಿಡಿಯೋ ಎಂಡ್ ಆಗುತ್ತೆ. ಈಗ ಪ್ರೊಮೋ ನೋಡೋಣ ಬನ್ನಿ. ಈ ಶ್ರಾವಣಿ ಬಿಂದುಗೆ ಕಾಲ್ ಮಾಡಿರ್ತಾರೆ. ಇಲ್ಲ ಅಮ್ಮನ ಬ್ರೆಸ್ಲೆಟನ್ನು ಇಟ್ಟರೆ ಮಮತಾ ಅವರು ಯಾವುದೇ ರಿಯಾಕ್ಟ್ ಮಾಡಲಿಲ್ಲ, ಹಾಗಿದ್ರೆ ಅವ್ರಿಗೇನು ಇದ್ರ ಬಗ್ಗೆ ಗೊತ್ತಿಲ್ಲ ಬಿಡಿ ಅಕ್ಕ. ಈಗ ನೀವು ಹೇಗೆ ಮಮತಾ ಅವ್ರ ಮೇಲೆ ಪ್ರಯೋಗ ಮಾಡಿದ್ರು ಹಾಗೆ ಸಂಯುಕ್ತನ ಮೇಲೂ ಮಾಡಿ ಪ್ರಯೋಗ ಅಂತ ಹೇಳ್ತಾರೆ. ಈ ಕಡೆ ನಿಶಿಗೆ ಆ ಸತ್ಯನ ಕೇಳಿ ಅರ್ಗಿಸ್ಕೊಳಕ್ಕಾಗ್ತಾಯಿಲ್ಲ. ಶ್ರಾವಣಿನೇ ಅಭಿ ಮೊದಲೇ ಹೆಂಡ್ತಿ, ಆಮೇಲೆ ಮತ್ತೆ ಮದುವೆ ಆಗಿದ್ದು ಶ್ರಾವಣಿನೇ ಅಭಿ ಅಂತ ಹೇಳಿರೋ ಮಾತನ್ನು ಕೇಳಿ ತುಂಬ ಶಾಕ್ ಆಗಿದ್ದಾಳೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಪ್ರೊಮೋ ಹಾಗೂ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.